Hi hello guys, welcome back to my YouTube channel Ashwini Dinesh one four three YouTube channel. So ಇವತ್ತು ದಾವಣಗೆರೆಗೆ ಹೊರಟಿದ್ದೀವಿ. ಏನಕ್ಕಂದರೆ ನಮ್ಮ ಅಣ್ಣ ಹಾಗೂ ಅತ್ತಿಗೆಗೆ ಪಾಪು ಆಗಿದೆ. ಯಾವ ಪಾಪು ಅಂತ ನಾನು ಹಾಸ್ಪಿಟಲ್ ಹೋದ್ಮೇಲೆ ರಿವೀಲ್ ಮಾಡ್ತೀನಿ. ಸೊ ದಾವಣಗೆರೆಯಲ್ಲಿ ಡೆಲಿವರಿ ಆಗಿರೋದು. ತಾಯಿ ಮಗು ಆರೋಗ್ಯವಾಗಿದ್ದಾರಂತೆ. ಸೊ ಮೊನ್ನೆನೇ ಡೆಲಿವರಿ ಆಗಿತ್ತು. ಸೊ ಹಬ್ಬ ಇರೋದ್ರಿಂದ ಹೋಗೋದಕ್ಕಾಗಿರಲಿಲ್ಲ. ಸೊ ಪಾಪು ಬರ್ತಾ ಇದೆ ಅಂದ್ರೇ ಒಂಥರ ಖುಷಿ, ಆ ಸಂಭ್ರಮ ನೋಡೋದಕ್ಕೆ ಒಂಥರ ಚಂದ. ಸೊ ನನ್ನ ತವ್ರ ತವರ ಮನೆಯಲ್ಲೂ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಸೊ ನನಗೆ ಹೇಳ್ತೀನಿ ಅಳಿಯನ ಅಥವಾ ಸೊಸೆನ ಬಂದಿರೋದು ಅಂತ. ಸೊ ಹಾಸ್ಪಿಟಲ್ಗೆ ಹೋಗಿ ರಿವೀಲ್ ಮಾಡ್ತೀನಿ. ದೀಪಾವಳಿ ಎರಡು ದಿನದ ಹಬ್ಬನೂ ಮುಗ್ದಿದೆ. ಒಂದು ಇವತ್ತೊಂದಿನ ಗ್ಯಾಪ್ ಕೊಟ್ಟು ನಾಳೆ ಒಂದಿನ ಆಚರಿಸ್ತೀವಿ. ನಾಳೆ ಏನಪ್ಪ ಅಂತಂದರೆ ಕಬ್ಬಿಣ ಪೂಜೆ ಹಾಗೇನೆ ತೊಟ್ಟಿಲು ಭರಮಪ್ಪನ ಪೂಜೆ ಅಂತ ಮಾಡ್ತೀವಿ. ನೋಡಿ friends, this is my today outfit. ನೋಡಿ ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ. ಚಿನ್ನಿ, ಪಟೇಲ್ ಮಾಮಗೆ ಪಾಪ ಆಗಿದೆ ಅಲ್ಲ, ನೋಡಕ್ ಹೋಗೋಣವಾ? ಹಾ, ಪಾಪ ಎತ್ಕೋತೀಯ ನೀನು? ಮೋನ, ಮೋನ, ಎಲ್ಲಿಗೆ ಹೊರಟಿದ್ಯಾ? ಎಲ್ಲಿಗೆ ಹೊರಟಿದ್ಯಾ? ಪುರೋಂಟಿಯಾ? ಹಾ, ಮಾಮನ್ ಪಾಪು ನೋಡೋದಿಕ್ಕ? ಹಾ, ನೀನ್ ಬಿಟ್ಟೋಗ್ತೀವಿ, ಇಲ್ಲೇ ಇರು ನೀನ್. ಹಾ, ಹೋಗ್ತೀಯಾ? ಹೋಗ್ ಮತ್ತೆ, ಒಬ್ಳೆ ಹೋಗು, ಹೋಗ್ ಒಬ್ಳೆ ಹೋಗು. ಬಾಯ್ ಬಾಯ್.
No comments.
ನಾನು ಇವತ್ತು ನಿಮಗೆ ಕೊಡ್ತಿರುವಂತಹ ಬ್ಯೂಟಿ ಟಿಪ್ಸ್ ಏನಪ್ಪ ಅಂತಂದರೆ, ಸೊ ನೀವು ಎಷ್ಟೇ ನೋವಲ್ಲಿದ್ರೂ ಎಷ್ಟೇ ಕಷ್ಟದಲ್ಲಿದ್ರೂ ನೀವು ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರೋದ್ರಿಂದ ನಿಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಎಷ್ಟು ನಗ್ತಿರೋ ಅಥವಾ ನೀವೆಷ್ಟು ಮನಸ್ಸಿಂದ ತುಂಬ ಖುಷಿಯಾಗಿ ಸಂತೋಷವಾಗಿರ್ತೀರೋ ಅಷ್ಟು ನಿಮ್ಮ ಸ್ಕಿನ್ನಿನ ಆರೋಗ್ಯ ಚೆನ್ನಾಗಿರುತ್ತೆ. ಏನಕ್ಕಂದರೆ ಮೂವತ್ತರ ಮೂವತ್ತರ ನಂತರ ಸ್ಕಿನ್ ಅಬ್ಯೂಸ್ಲಿ ಆಗಿ ಸ್ವಲ್ಪ ಸ್ವಲ್ಪ ಡಲ್ ಆಗ್ತಾ ಹೋಗುತ್ತೆ. ಸೊ ಮೂವತ್ತರ ನಂತರವೂ ನೀವು ಸ್ಕಿನ್ನನ್ನು ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ನೀವು ಫಸ್ಟ್ ಖುಷಿಯಾಗಿರಬೇಕು. ನೀವು ಅಥವಾ ಡಲ್ ಆಗಿರೋದು, ಯೋಚನೆ ಮಾಡೋದು, ಚಿಂತೆ ಮಾಡೋದು, ಅಳೋದು ಅಥವಾ ಏನಾದರೂ ಒಂದು ಮನಸ್ಸಿಗೆ ಹಚ್ಕೊಂಡು ಕೊರಗೋದನ್ನು ಮಾಡಿದ್ರಿ ಅಂತಂದರೆ ಅದು ನಿಮ್ಮ ಸ್ಕಿನ್ ಮೇಲೆ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಆವಾಗ ನಿಮ್ಮ ಸ್ಕಿನ್ ನಿಮ್ಮ ಸ್ಕಿನ್ ಕೂಡ ಡಲ್ ಆಗುತ್ತೆ. ಹಾಗೆಯೇ ನಿಮ್ಮ ಸ್ಕಿನ್ನು ಸುಕ್ಕುಗಟ್ಟುತ್ತಾ ಹೋಗುತ್ತೆ. ನೀವು ಎಷ್ಟು ಚಿಂತೆ ಮಾಡ್ತೀರೋ ಅಷ್ಟು ನಿಮ್ಮ ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ನಗ್ತಾ ಇರಿ, ಖುಷಿಯಾಗಿರಿ. ನೀವು ಎಷ್ಟು ನಗ್ತಿರೋ, ಎಷ್ಟು ಖುಷಿಯಾಗಿರ್ತೀರೋ ಅಷ್ಟು ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಯಾವಾಗಲೂ ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಎಷ್ಟು ನಗ್ನಗ್ತಾ ಖುಷಿಯಾಗಿರ್ತೀರೋ ಅಷ್ಟು ನಿಮ್ಮ ಸ್ಕಿನ್ನಿನ ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಗಾದೆನೇ ಇದೆ ಅಲ್ವಾ, ಚಿಂತೆಯೇ ಮುಪ್ಪು, ಯೌವನವೇ ಜೀವನ ಅಂತ. ನೀವೆಷ್ಟು ಚಿಂತೆ ಮಾಡ್ತೀರೋ ನಿಮ್ಮ ಸ್ಕಿನ್ಗೆ ಅಷ್ಟೇ ವಯಸ್ಸಾದಂತೆ ಕಾಣುತ್ತೆ, ಅಷ್ಟೇ ಸುಕ್ಕುಗಟ್ಟುತ್ತಾ ಹೋಗುತ್ತೆ. ಸೊ ನೀವೆಷ್ಟು ಚಿಂತೆ ಮಾಡ್ತೀರೋ ಅಷ್ಟು ವಯಸ್ಸಾಗಿರೋರ್ ಥರ ಕಾಣ್ತೀರಾ. ಅದಕ್ಕೋಸ್ಕರ ನೀವು ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ.
ಹೊರಟ್ವಿ ಗೈಸ್ ಇವಾಗ ದಾವಣಗೆರೆಗೆ, Davanagere Latha nursing home hospital.
Hi friends, ನಮಸ್ಕಾರ. ತುಂಬ ದಿನ ಆಯಿತು ವಿಡಿಯೋಕ್ಕೆ ಬಂದಿಲ್ಲ. ಕಾರಣ ಯಾಕೆಂದರೆ ನಾನು ಮೈಸ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಆದ್ದರಿಂದ ಯಾವುದೇ ವಿಡಿಯೋಕ್ಕೂ ನಾನು ಬರ್ತಾಯಿಲ್ಲ. ಇವತ್ತು ಹೋಗ್ತಾ ಇರೋದು ದಾವಣಗೆರೆಗೆ. ಏಕೆಂದರೆ ನಮ್ಮ ಅಳಿಯಗೆ ಮಗು ಆಗಿದೆ, ನೋಡಲಿಕ್ಕೆ ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನನ್ನ ಹೆಂಡತಿ ಹಾಗೂ ನನ್ನ ಫ್ರೆಂಡ್ ಆದ ಸಚಿನ್ ಅನ್ನೋವನು ಬ್ಯಾಂಕ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ, ಅವರು ಹೋಗ್ತಾ ಇದ್ದೇವೆ. ನನ್ನ ಫ್ರೆಂಡಿಗೆ ಮದುವೆನೇ ಆಗಿಲ್ಲ, ಭಾರಿ ಕಾಮಿಡಿ ಮಾಡ್ತಾ ಇರ್ತಾನೆ. ನೀವು ಮದುವೆ ಆದರೆ ಎಲ್ಲ ವರ್ಕ್ನಲ್ಲಿ ಅದೆಯಾ, ಸೆಟ್ಲ್ ಆಗಿಬಿಟ್ರೆ ನನಗಂತ್ರಿಗೂ ಎಣ್ಣೆ ಸಿಗ್ತಾ ಇಲ್ಲ ಒಂದು ಬೇಜಾರಾಗಿ ಕಾರ್ ಡ್ರೈವ್ ಮಾಡೋಕ್ಕೂ ಬರ್ತಾ ಇಲ್ಲ.
ನಿಮ್ಗೆ ಯಾರಾದ್ರೂ ಹುಡುಗಿ ಗೊತ್ತಿದ್ರೆ ಕಮೆಂಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡ್ತೀವಿ.
ನಿಮಗೆ ಒಳ್ಳೆ ಜಾಬಲ್ಲಿ ಅದಾನೆ, ಬ್ಯಾಂಕಲ್ಲಿದ್ದಾನೆ. ನಿಮಗೇನಾದರೂ ಗೊತ್ತಿದ್ರೆ, ನಿಮಗೆ ಯಾವ ಪಕ್ಕ ಅಕ್ಕಪಕ್ಕ ಹಳ್ಳಿಯಲ್ಲಿ ಗೊತ್ತಿದ್ರೆ, ಹೆಣ್ಣಿದ್ರೆ ಹೇಳ್ರಿ. ಅವನ ಹೆಸರು ಸಚಿನ್ ಅಂತ. ಅವನ ಮನೆ ಅಡ್ರೆಸ್ ಉಡುಗಣಿ, ರಾಣೆಬೆನ್ನೂರು. ನಾನು ರಾಣೆಬೆನ್ನೂರಿಂದ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಮದುವೆ ಯಾವಾಗ?
ನನಗೆ ಎಣ್ಣೆ ಸಿಗೋಕೊಲ್ದು ಅನ್ನ ನೀನು.
ಮದುವೆ ಯಾವಾಗ ನಿಂದು?
ಎಣ್ಣೆ ಸಿಗೋಕೊಲ್ದು.
ಏನು ಮರಿಯ, ನಿಂದು ಮದುವೆಗೆ ನಾನು ಕಾರ್ ಕೊಡೋಣ, ನಿಂದು ಇನ್ವಿಟೇಷನ್ ಕಾರ್ಡ್ ಹಂಚಕ್ ಬರೋಣ ಅಂತ ನಾನ್ ಮಾಡಿದ್ರೆ ನೀನ್ ನೋಡಿದ್ರೆ ಏನೇನೋ ಗೊತ್ತಾಗ್ತಾ ಇಲ್ಲ.
ನೀ ದಿನೇಶ ದಿನೇಶ, ನನಗೆ ಎಣ್ಣೆ ಸಿಗೋಕೊಲ್ದು ಅನ್ನ.
ಬರ್ತಾ ಬರ್ತಾ ಮೂವತ್ತಾರು ಆತಲ್ಲ ವಯಸ್ಸು ನಿಂದು, ಇನ್ ಯಾವಾಗ ಮದುವೆ, ಯಾವಾಗ ಮಕ್ಕಳು ನಿಂದು? ಎಂತ ಮರೆಯ ಮರೆಯ ನೀನು.
ಇದ್ರಲ್ಲಿ ಉಂಗ್ರ ಮಾಡಿಸ್ಕೋ, ಒಳ್ಳೇದಾಗತ್ತೆ.
ಬಿಡಿ.
ಇಲ್ಲ, ಎದ್ದಿದ್ದಾಳಲ್ಲ. ಹಾಯ್ ಮನ, ಮನ.
ಅಜ್ಜಿ ತಮ್ಮಿ, ಅಜ್ಜಿ ಐತಲ್ಲ. ಚುಕ್ಕು.
ಅವ್ರ ಮಾವ ನೌಕರಿ ಐತಲ್ಲ. ಮಾವ ಮಾವರ್.
ಹಾಯ್ ಮಾಮ ಸನ್. ಏನಪ್ಪಾ?
ಈ ಬ್ರೆಡ್
ತಡಿ ಒಂಚೂರು, ಪಾಪು ಅದನ್ ಮಕ್ಕ ತೋರ್ಸನ.
ಏ ಅಲ್ಲಿ ಒಳಗೆ ಹೊರ್ಕೊಂಡು ಬರ್ರಿ.
ಅಯ್ಯೋ.
ಅಲ್ಲ ಮಾವ, ಸೋದರ ಮಾವನ ಮಗಳು.
ಎಲ್ಲ ಏನ್ ನಿಮ್ ಕಕ್ಕ ಕಕ್ಕ ಬಕ್ಕ ಮಾವ ಬಕ್ಕ ಏನ?
ದೊಡ್ಡಪ್ಪ ದೊಡ್ಡಪ್ಪ.
ದೊಡ್ಡಪ್ಪನ ದೊಡ್ಡಪ್ಪಗೇನ ಆಕಳ ಗುದಿಯತ್ತಂತಲ್ಲ.
ಗೊತ್ತಿಲ್ಲವ, ನಾನು ಹೋಗಿಲ್ಲ ಹಂಗಾರ. ನನಗೆ ಶಿವಣ್ಣನೇ ಹೇಳಿಲ್ಲ.
ಗೌಡ್ರು ಯಾವಾಗ್ಲೂ ಬ್ಯುಸಿಯಾಗಿರ್ಬೇಕು.
ಹ್ಞೂ, ಆರಾಮ ಬರ್ರಿ.
ಬರೀ ಇಂಥದೆಯಾ? ತಿಳಿ ತಿಳಿ ಹಾಯ್, ತಿಳಿ ತಿಳಿ. ನೋಡಿ ಫ್ರೆಂಡ್ಸ್, ನಮ್ಮಣ್ಣ ಪಾಪು ಆಗಿರೋ ಖುಷಿಲಿ ಫುಲ್ ಮಿಂಚ್ತಾ ಇದ್ದಾನೆ. ಫುಲ್ ಶೈನಿಂಗ್ ಬಂದ್ಬಿಟ್ಟಿದೆ ಮುಖದಲ್ಲೆಲ್ಲ.
ಅವ್ರಿಗೆ ಒಂದು ಐಸ್ ಕ್ರೀಮ್ ಕೊಡ್ಬೇಕು.
ಏನೇನು? ಇವರು ನಮ್ಮ ಅಕ್ಕ, ದಾವಣಗೆರೆಯಲ್ಲೇ ಇದ್ದಾರೆ. ಸೊ ಫುಲ್ ಕಾಮಿಡಿ. ಇವ್ರ ಜೊತೆ ಇವ್ರ ಜೊತೆ ಮೀಟ್ ಮಾಡಿದಾಗೆಲ್ಲ ಫುಲ್ ನಗ್ತಾನೆ ಇರ್ತೀವಿ. ನಕ್ಕು ನಕ್ಕು ಸಾಕಾಗೋಗುತ್ತೆ. ಒಂದು ಹಾಯ್ ಹೇಳು ಅಕ್ಕ. ಏ, ನನಗೇನು?
ನಂಬರ್.
ಯಾವ ಪಾಪು ಅಂತ ನೀನೇ ರಿವೀಲ್ ಮಾಡಪ್ಪ, ನಾನು ಇನ್ನೂ ರಿವೀಲ್ ಮಾಡಿಲ್ಲ.
ನಮಗೆ ಗಂಡು ಪಾಪ ಆಗಿದೆ ಮಗ.
ಗೌಡ್ರು ಅರ್ಧ ಬರ್ಧ ಗೌಡ್ರು.
ಹಾ.
ಸುಮ್ಮನೆ ಗೌಡ್ರ ವಂಶಕ್ಕೆ ರಾಜಾವಲಿ ಎಂಟ್ರಿ.
ಓ, ಗಂಡ್ ಪಾಪು.
ಗಂಡು ಪಾಪು.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, lottery, income tax.
Congrats, congrats.
Thank you.
ಏ, ಆದ್ರೆ ನಿನ್ ಮಗ ಯಾಕ ಕರ್ರಗದನ್ ಬಿಡ.
ನನ್ನ ಮಗ ಪಳ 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 ಅಂತ ಹೊಳಿತಾನಂಗ.
ಮ್ಯೂಸಿಯಂನಾಗ ಇಡ್ಬೇಕಾ?
ಇಲ್ಲ ಇಲ್ಲ, ಬೇಡ.
ಮ್ಯೂಸಿಯಂನಾಗ ಇಟ್ಬಿಡೋಣ.
ನಿನಗಿನ ಕಲರ್ ಅದ ನಾನು.
ಹೌದಾ?
ಹ್ಮ್ ಅತ್ತಿಗಿನ ಕಲರ್ ಅದ.
ಏಯ್, ನಾವೇನ್ ಕ ಅಲ್ಲ, ನಾವೇನು ಕರೆದ್ರೆ ಬೆಳ್ಳಗದು
ಅವಳ ಅತ್ತೆ, ಅವಳ ಅತ್ತಿಲ್ಲ.
ಹಾ, ನಾವ್ ಯಾವಾಗ್ಲೂ ಮಿಂಚ್ತಿರ್ತೀವಲ್ಲ ನಕ್ಕ.
ನೀನು ಕರ್ಗದ್ರಿ.
ಇವನ್ ಮಗ ಕಲರ್ ಇದಾನಂತೆ.
ಕಲರ್ ಮಗನ್ ಹೇಳ್ಕೆ ಬೇಡ.
ಅದೆಲ್ಲ ಇರ್ಲಿ, ನಿಮ್ಮ ನಿನ್ನ ಮಗಳು ಕೊಡ್ತೀಯ ಹಂಗೆ?
ಆ, ಏನೇನೇನು?
ನಿನ್ನ ಮಗಳನ್ನ ನನ್ನ ಮಗನ್ ಕೊಡ್ತೀಯ ಹಂಗೆ ಅಂದೆ.
ಅಯ್ಯೋ, ನನ್ ಮಗಳು ತುಂಬಾ ಚಿಕ್ಕೊಳ ಬಿಟ್ಲು.
ಹೋಗ್ಲಿ, ಸಚಿನ್ ಇದಾನಲ್ಲ, ಸಚಿನ್ ಸಚಿನ್ ಹೆಂಡತಿ, ಮತ್ತೆ ಯಶ್ ರಾಧಿಕಾ ಇವ್ರು ಇದಾರಲ್ಲ, ಆ ಥರ ಇವಾಗ.
ಹ. ಓ, ಆತರ ಇವಾಗ ಹಂಗಿದ್ರೆ ವಧು ದಕ್ಷಿಣೆ ರೆಡಿ ಮಾಡ್ಕೊ.
ಹಾ, ವಧು ದಕ್ಷಿಣೆ ಎಲ್ಲ ನನ್ನ ಮಗಳ ಮೆಜಾರಿಟಿ ಬರತ್ತೆ, ನೀವೇ ವರದಕ್ಷಿಣೆ ಕೊಡೋದು.
ಇಲ್ಲ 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 ಇಲ್ಲ, ವಧು ದಕ್ಷಿಣೆ.
ವರದಕ್ಷಿಣೆ ಅವ್ರು ಕೊಡ್ಬೇಕು ನಮಗೆ.
ಯಾಕೆ ಕೊಡಕ್? ನಾನು ನಂತರ ಕೊಡಕ್ ಬರ್ತೈತಿಲ್ಲ.
ಹೆಣ್ಣು ಬಹಳ ಉತ್ತಮ ಅವನಿಗಿಂತ
ನೋ ವೇ, ವಧು ದಕ್ಷಿಣೆ ಕೊಡೋದು ನೀನು ರೆಡಿ ಮಾಡ್ಕೊಂಡಿಟ್ಕ. ಹಂಗಾದ್ರೆ ನಾವು ಎಣ್ಣ ಇವಾಗ ಫಿಕ್ಸ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ಬಿಡ್ತೀವಿ.
ಇವಾಗ ಎಷ್ಟು ಕೊಡ್ಬೇಕು ವಧುದಕ್ಷಿಣೆ?
ಹಾ?
ವರದಕ್ಷಿಣೆ ಎಷ್ಟು ಕೊಡ್ಬೇಕು?
ನೋಡು ಲೆಕ್ಕ, ಈಗಿಂದ ಇಪ್ಪತ್ತೈದು ವರ್ಷಕ್ಕೆ ಎಷ್ಟು ಟ್ಯಾಕ್ಸ್
ಎಷ್ಟಾಗತ್ತೆ ಟ್ಯಾಕ್ಸ್ ಅಂತಂದು ಲೆಕ್ಕ ಹಾಕಿ ಒಂದ್ ಬರ್ದಿಡ್ತೀವಿ ಲಿಸ್ಟ್.
ಇವಾಗ ನಿಮ್ಮ ಹಸ್ಬೆಂಡ್ ಏನಂದ್ರು?
ಇಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸಾವ್ರು.
ಇನ್ ಫುಲ್ ಮಿಂಚಿಂಗ್.
ನಮ್ಮ ಮಮ್ಮಿ ನೋಡ್ಬೇಕು, ನಮ್ಮ ಗಾಯ.
ಎಸ್, ಅವರಿಗೆಲ್ಲ ಫುಲ್ ಲಿಂಕ್ ಕಳಿಸ್ತೇನೆ.
ಫುಲ್ ವೈರಲ್ ಮಾಡ್ಬಿಡು ಇವಾಗ. ನಾನು ಹೇಳ್ತೀನಿ ನಾಳೆ.
ಅಲ್ಲಿ ಮಾಡೋ ಕೆಲಸ.
All the best. All the best Ashwini Dinesh one four three YouTube channel.
ಏ, thank you, thank you, thank you.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ತಿಳಿ.
ತಿಳಿ ಬಾ.
ನಿಮ್ಗೊಂದು ಐಸ್ ಕ್ರೀಮ್ ಕೊಡ್ಬೇಕಾ?
ಹಾಂ, ನಾವು ಕಪ್ಪೈಸೆಲ್ಲ ತಿನ್ನಲ್ಲ, ಕೋನ್ ಐಸ್. ಹ್ಞೂ.
ಅವನು ಸ್ವಲ್ಪ ಮಾತಾಡಂಗ ಆಗಿ ಕೊಡ್ತೇವೆ.
ಹಾಂ, ಹ್ಞೂ, ಅವನು ಮಾ ಎದ್ ದೊಡ್ಡನಾಗಿ ಮಾತಾಡಂಗಾಗೋರ್ಗೂ ಕೊಡ್ಸಲ್ಲ ಹಂಗಾದ್ರೆ.
ನೀರು ಕೊಡಲ್ಲ.
ಹಾಂ.
ನೀರು ಕೊಡಲ್ಲ.
ನೀರು.
ನಮ್ಮೂರಾಗ ನೀರು ಬೇಜಾನ್ ನಾವು.
ಕೊಡೋದು.
ನಾವು ಬರ್ರಿ, ಫಿಲ್ಟರ್ ನೀರೇ ಕೊಡ್ತೇವೆ.
ಅಕ್ಕ ಕೊಡಾಕ್ಷಣ ಕಮ್ಮಿ ಮಾಡಿದ್ದೆ.
ಗೌಡ್ರ ವಂಶದ ಕಮ್ಮಿ ಮಾಡಿದ್ದೆ.
ಗೌಡ್ರ ಸರ್ ಚೆನ್ನಾಗಿರೋ ಕುಡ್ಸೋದು.
ಚಾನಲ್ ನೀರೇ ಕುಡ್ಸೋದು ಬಿಟ್ರೆ ಕೆರೆ ನೀರು ಕುಡಿಸ್ತೇವೆ.
ಓಕೆ ಫ್ರೆಂಡ್ಸ್, ಇವಾಗ ಪಾಪು ನೋಡಿಕೊಂಡು ಇವಾಗ ಹೊರಟ್ವಿ ರಟ್ಟಿಹಳ್ಳಿಗೆ. ಸೊ ಆಲ್ರೆಡಿ ನೈನ್ ತರ್ಟಿ ಆಗಿತ್ತು. ಸೊ ಅದಕ್ಕೋಸ್ಕರ ಊಟ ಮಾಡಿಕೊಂಡೇ ಹೊರಟು ಬಿಡೋಣ ಅಂತ ಹೇಳಿ ರೆಸ್ಟೋರೆಂಟ್ಗೆ ಬಂದ್ವಿ. ಪಾಪುದು ಫೇಸ್ ರಿವೀಲ್ ಮಾಡಿಲ್ಲ, ಸ್ವಲ್ಪ ವೇಟ್ ಮಾಡಿ ಮತ್ತೆ ನೆಕ್ಸ್ಟ್ ಟೈಮ್ ಪಾಪುದು ಫೇಸ್ ರಿವೀಲ್ ಮಾಡ್ತೀನಿ. ತುಂಬ ಕ್ಯೂಟಾಗಿದ್ದಾನೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay friends, take care, bye bye.